ಇಲ್ಲ,
ಏನಾದ್ರೂ ಸಿಗ್ಲಿಕ್ಕೆ ತಿಳ್ಕೊಂಬನ್ನಿ.
ಬರೀ ತಿನ್ನಕ್ಕೆ ಕೇಳ್ತಿಲ್ಲ ಮರ.
ತಿನ್ನಾಕ ಬೇಕು.
ದೇವ್ರ ಪೂಜೆಗೆ ಹೂ ತಗೊಂಡು ಬನ್ನಿ ಅಂತ ಹೇಳ್ಬೇಕು.
ಏನಾದ್ರು ತಗೊಂಬರ್ರಿ.
ಬೆಳಗ್ಗೆ ಎದ್ದ ಕೂಡಲೇ ತಿನ್ನೋದಕ್ಕೆ.
ಬಡತನ, ಈ ಬಡತನಕ್ಕೆ ಸಿಕ್ಕ ನಮ್ಮಂತ ಜೀವಿಗಳ ಬಾಳು ಬರೀ ಗೋಳು. ದೇವ, ಈ ಪ್ರಪಂಚದಲ್ಲಿ ಧನಿಕ ದರಿದ್ರರನ್ನ ನಿರ್ಮಿಸಬೇಕಾದ್ರೆ ಧನಿಕ ದರಿದ್ರರೆಂಬ ವಿರಸದ ಭಾವನೆ ಅದೇಕೆ ಉದಯಿಸಿತು ನಿನ್ನ ಮನದಲ್ಲಿ? ಒಂದೆಡೆ ಸಿರಿ ಸುಖಗಳನ್ನ, ಇನ್ನೊಂದೆಡೆ ಕಷ್ಟ ಕಾರ್ಪಣ್ಯಗಳನ್ನ ಯಾವ ಕಾರಣಕ್ಕಾಗಿ ನಿರ್ಮಾಣ ಮಾಡಿದೆ? ಈ ಪ್ರಪಂಚದಲ್ಲಿರೋ ಸಕಲ ಜೀವರಾಶಿಗಳು ನಿನ್ನ ಮಕ್ಕಳೆಂದೇ ಶ್ರುತಿಗಳು ಸಾರುತ್ತಿರುವಾಗ ಈ ದ್ವಂದ್ವ ಭಾವನೆಯ ಘರ್ಷಣೆಯ ದೇಕೆ? ಮಾನವನ ಬದುಕಿನಲ್ಲಿ ಸಿರಿತನ ಅಳಿದು ಬಡತನ ಬರುವುದಕ್ಕಿಂತ ಬಡತನ ಅಳಿದು ಸಿರಿತನ ಬಂದರೆ ಅವನ ಜೀವನ ಸಾರ್ಥಕವಾಗುತ್ತೆ. ಒಂದು ಕಾಲದಲ್ಲಿ ಆಗರ್ಭ ಶ್ರೀಮಂತನಾಗಿ ಮೆರೆದುರಿದ ನಾನು ಕೈಯಲ್ಲಿರೋ ಕಾಸನ್ನೆಲ್ಲ ಕಳೆದುಕೊಂಡು ಪ್ರತಿಯೊಂದು ನಿಮಿಷಕ್ಕೂ ಕಷ್ಟಪಡುತ್ತಿರುವ ನನ್ನಂತ ಹೀನ ಪರಿಸ್ಥಿತಿ ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬರ ಪಾಲಿಗೆ ಹೇಳಲಾರದ ಅವನತಿ. ಹೇಳಲಾರದ ಅವನತಿ.
ಇವತ್ತು ಡಾಕ್ಟರ್ ಬೇರೆ ಗುಳಿಗೆಯನ್ನು ಕೊಟ್ಟಿದ್ದಾರೆ. ಎಂತ ಕಫವಿದ್ರು ಕತ್ತರಿಸಿ ನೀರಾಗಿ ಬೀಳುದಂತೆ.
ಗೌರ, ಬದುಕಬೇಕೆನ್ನುವ ಆಸೆ ಇದ್ದವರಿಗೆ ಮಾತ್ರ ಈ ಔಷಧೋಪಚಾರದ ಅವಶ್ಯಕತೆ. ಬದುಕೇ ಸಾಕೆಂದು ಬಯಸುವನ ಮನಕ್ಕೆ ಔಷಧೋಪಚಾರವದೇಕೆ?
ಹೀಗೆಲ್ಲ ಮಾತನಾಡಿ ನನ್ನ ಮನಸ್ಸಿಗೆ ನೋವನ್ನು ಉಂಟು ಮಾಡಬೇಡಿ. ಲಲಾಟದಲ್ಲಿ ಧರಿಸಿದ ಕುಂಕುಮ ಅಖಂಡವಾಗಿರ್ಲಿ ಎಂದು ಆ ಶಿವನಲ್ಲಿ ಬೇಡಿಕೊಳ್ಳುತ್ತೇನೆ. ದ್ರಾಕ್ಷಾಯಣಿ, ಮಗಳು ದ್ರಾಕ್ಷಾಯಣಿ.
ಮಗು ಗೌರ, ಈ ಮಗುವೊಂದು ನಮ್ಮ ಬಾಳ ಮರುಭೂಮಿಯಲ್ಲಿ ಅರಳಿದ ದೇವ ಮಂದಾರ. ಆದ್ರೆ ಇವಳ ಕೈ ಹಿಡಿಯುವ ಭಾಗ್ಯ ಅದಾವ ಪುಣ್ಯಾತ್ಮನಿಗಿದೆಯೋ ನಾ ಕಾಣೆ.
ಅಪ್ಪ, ಯಾವಾಗಲೂ ನಿನಗೆ ನನ್ನ ಮದುವೆ ಬಗ್ಗೆನೇ ಚಿಂತೆ. ಅಪ್ಪ, ಕಾಫಿ ಆರ ಹೋಗುತ್ತೆ, ಕುಡೀರಿ.
ನೋಡಮ್ಮ, ಹೊಟ್ಟೆಯಲ್ಲಿ ಹುಟ್ಟಿದ ಮಗಳ, ಅದು ಮದುವೆ ವಯಸ್ಸಿಗೆ ಬಂದ ಮಗಳ ಮದುವೆಯ ಚಿಂತೆಯನ್ನ ಜನ್ಮ ಕೊಟ್ಟ ತಂದೆಯಾದ ನಾನು ಮಾಡಬೇಕಲ್ಲದೆ ಇನ್ನಾರು ಮಾಡ್ತಾರೆ? ನೀನೇ ಹೇಳು.
ಶಿವಕಾರುಣ್ಯದಿಂದ ಆದಷ್ಟು ಬೇಗ ನೀನೊಂದು ಒಳ್ಳೆ ಮನೆ ಸೇರ್ಬಿಟ್ರೆ ನಿನ್ನ ತಂದೆ ತಲೆ ಮೇಲಿನ ಅರ್ಧ ಭಾರನೇ ಕಡಿಮೆ ಆದಂತ. ಆದ್ರೆ ನನ್ನಂತ ದರಿದ್ರನ ಮಗಳ ಕೈ ಹಿಡಿಯೋದಕ್ಕೆ ಈ ಪ್ರಪಂಚದಲ್ಲಿ ಯಾರಮ್ಮ ಮುಂದೆ ಬರ್ತಾರೆ?
ಅಪ್ಪ, ದಯವಿಟ್ಟು ಹೀಗೆಲ್ಲ ಮಾತನಾಡಬೇಡಿ. ಮೊದಲು ನೀವು ಸಮಾಧಾನದಿಂದ ಈ ಕಾಫಿ ಕುಡಿದು ಟ್ಯಾಬ್ಲೆಟ್ ತಗೊಳ್ಳಿ.
ಏ ದ್ರಾಕ್ಷಾಯಣಿ! ಈಗ ನಿಮ್ಮಣ್ಣ ಊಟ ಮಾಡೋ ಸಮಯ. ಮನೇಲಿ ಅಡಿಗೆ ಮಾಡ್ಬೇಕಂದ್ರ ಅವನ ಹನಿ ನೀರ್ ಸಹಿತ ಇಲ್ಲ. ಹೋಗಿ ನೀರ್ ತೆಗೆದ್ಕೊಂಬ ಅಂದ್ರೆ ಇಲ್ಲಿ ಬಂದು ಮಾತ್ ಹಚ್ಕೊಂಡು ಹೋಗಿ ನೀರ್ ತಗೊಂಬ.
ನೋಡಿದ್ಯಾ ಗೌರ, ಹಡೆದ ಮಗಳ ಜೊತೆ ಒಂದು ನಾಲ್ಕು ಮಮತೆಯ ಮಾತುಗಳನ್ನು ಆಡುವ ಅವಕಾಶನೂ ಕೂಡ ಈ ಮನೆಯಲ್ಲಿ ನಮಗೆ ದೊರೆಯದಂತಾಯ್ತು. ಈ ಮನೆಗೆ ಯಜಮಾನ ನಾನಾದ್ರೆ ಏನಾಯ್ತು? ದುಡಿಯಲಿಕ್ಕಾಗದೆ ಮಗನ ದುಡಿಮೆಯಲ್ಲಿ ಒಡಲು ತುಂಬಿಸಿಕೊಳ್ಳುತ್ತಾ ಬಿದ್ದಿರುವಾಗ ಈ ಮನೆಗೆ ನಡೆಯಲು ಬಂದ ಸೊಸೆಗೂ ಅಂಜಿ ನಡೆಯುವಂತ ಹೊತ್ತು ಬಂತಲ್ಲೇ. ಇದಕ್ಕೆಲ್ಲ ಕೈಯಲ್ಲಿರೋ ಕಾಸು ಕಳೆದುಕೊಂಡದ್ದೇ ಇಷ್ಟೆಲ್ಲ ಅವನತಿಗೆ ಕಾರಣ.
ಅವನತೆಯನ್ನು ಕುಳಿತು ಆಲೋಚಿಸುವುದನ್ನು ಸ್ವಲ್ಪ ಕಡಿಮೆ ಮಾಡಿಕೊಳ್ಳಿ. ವಿಚಾರ ವಿಪ್ಲವದಲ್ಲಿ ಬಳಲಿ ಬೆಂಡಾಗಿರುವಿ ನಿಮ್ಮ ದೇಹ ವೈಶಾಖದ ಪ್ರಕಾರ ಬಿಸಿಲಿಗೆ ಬಾಡಿದ ಹೂಬಳ್ಳಿ ಅಂತಾಗಿದೆ.
ಬಿಸಿಲಿಗೆ ಬಸವಳಿದು ಬಾಡಿ ಬೆಂಡಾಗದಂತೆ ರಕ್ಷಿಸುವ ನಿನ್ನ ಧೈರ್ಯದ ಅಮೃತ ಸಿಂಚನ ಸದಾ ಸಿದ್ಧವಾಗಿರುವಾಗ <laughs> ನನಗಿನ್ನೇತರ ಭಯ ಗೌರ? ಏ ಗೌರ, ದೇವರು ನನ್ನೆಲ್ಲ ಭೋಗಭಾಗ್ಯಗಳನ್ನು ಕಸಿದುಕೊಂಡ್ರೂ ಚಿಂತೆ ಇಲ್ಲ, ಆದ್ರೆ ನನ್ನ ಜೀವನದ ಸೌಭಾಗ್ಯವಾಗಿರೋ ನಿನ್ನನ್ನು ಮಾತ್ರ ಕಸಿದುಕೊಳ್ಳದಿರ್ಲಿ ಗೌರ.
ಯಾಕೆ ಹೀಗೆ ಮಾತಾಡ್ತಾ ಇದ್ದೀರಾ? ಇವತ್ತಾಕೋ ವಿಚಿತ್ರವಾಗಿ ಮಾತಾಡ್ತಾ ಇದ್ದೀರಲ್ಲ.
ಇನ್ನೇನ್ ಮಾಡ್ಲಿ ಗೌರ, ಇನ್ನೇನ್ ಮಾಡ್ಲಿ? ಸಾಲಗಾರರ ತೊಂದರೆಯನ್ನು ಸಾಮಾನ್ಯವೇ ಅಲ್ಲ ಗೌರ? ಈ ಸಾಲವೆಂಬ ಶೂಲದಿಂದ ಮುಕ್ತನಾಗಲು ನನ್ನಿಂದ ಸಾಧ್ಯವಿಲ್ಲವೇ?
ಏಕೆ ಸಾಧ್ಯ ಇಲ್ಲ? ವಯಸ್ಸಿಗೆ ಬಂದ ಮಕ್ಕಳಿದ್ದಾರೆ, ದುಡಿದು ಮುಟ್ಟಿಸುತ್ತಾರೆ. ಈ ಚಿಂತೆ ನಿಮಗೇಕೆ?
ಮಕ್ಕಳು ಇದ್ದಾರೆ. ಮಾತಾಪಿತೃಗಳ ಮೇಲಿನ ಮಮತೆಯನ್ನ ಕಡಿದುಕೊಂಡು ಕೈ ಹಿಡಿದ ಮಡದಿ ಕುಣಿಸಿದಂತೆ ಕುಣಿಯುವ ನಿನ್ನ ಹಿರಿಯ ಮಗ ಮಹೇಶನಿದ್ದಾನೆ.
ಆದ್ರೂ ಮನೆತನ ನಡೀತಿರೋದು ಅವನು ದುಡಿದು ತಂದ ದುಡಿಮೆ ಮೇಲೆ ಅಲ್ವೇ?
ಅದಕ್ಕಾಗಿ ಅಲ್ವೇ ನನ್ನ ಗಂಡ ತರುವ ಸಂಬಳದಲ್ಲಿಯೇ ನೀವೆಲ್ಲರೂ ದಂಡ ಪಿಂಡಗಳಾಗಿ ಕುಳಿತು ತಿಂತಾ ಇದ್ದೀರಿ ಅಂತ ಪ್ರತಿ ತಿಂಗಳು ನಿನ್ನ ಸೊಸೆ ನಮಗೆ ಅಗ್ಗಿಸ್ತಾ ಇದ್ದಾರೆ.
ಸರಸ್ವತಿ ಬಗ್ಗೆ ಹಾಗೆಲ್ಲ ಮಾತನಾಡಬೇಡಿ. ಮಾತು ಒರಟಾಗಿದ್ರು ಮನಸ್ಸು ಮಾತ್ರ ಮಲ್ಲಿಗೆಯಂತೆ ಮೃದುವಾಗಿದೆ.
ಏನು ಮೃದುವಾಗಿದೆ ಗೌರ, ನಿನ್ನ ದೃಷ್ಟಿಯಲ್ಲಿ ಮಾತ್ರ ಮೃದುವಾಗಿದೆ. ನೋಡೇ, ಹಂಗಿ ನರಮನೆಗಿಂತ ವಿಂಗಣದ ಗುಡಿಲೇಸು ಎನ್ನುವಂತಾಗಿದೆ ನಮ್ಮ ಬಾಳು. ಹೇ, ಮಗನು ನಮ್ಮವನಾದರೆ ಮನೆಗೆ ನಡೆಯಲು ಬಂದ ಸೊಸೆ ಎಂದಾದರೂ ನಮ್ಮವಳು ಆಗ್ತಾಳೇನೆ? ನೋಡಿದ್ಯಾ, ಪ್ರತಿನಿತ್ಯವೂ ಅವಳ ವರ್ತನೆಯನ್ನು ನೋಡ್ತಾ ಇದ್ರೆ ನೀವೇಕೆ ನಮಗೆ ಭಾರವಾಗಿದ್ದೀರಿ, ಆದಷ್ಟು ಬೇಗ ಈ ಮನೆ ಬಿಟ್ಟು ತೊಲಗಿ ಹೋಗಬಾರ್ದು ಎನ್ನುವಂತೆ ವರ್ತನೆ ಮಾಡ್ತಾ ಇದ್ದಾಳೆ. ಇನ್ನು ತನ್ನ ಮೈದುನ ಮಹಾಂತೇಶನನ್ನಂತೂ ಗಣನೆಗೆ ತಂದುಕೊಳ್ಳೋದಿಲ್ಲ. ಹೀಗಾದ್ರೆ ಹೇಗೆ ಗೌರ? ಮೇಲಾಗಿ ಆತ ಇನ್ನು ಕಲಿಯುವ ಹುಡುಗ, ಸೂಕ್ಷ್ಮ ಜೀವಿ. ನಾಳೆ ಮನಸ್ಸಿನ ಮೇಲೆ ಏನಾದ್ರೂ ಪರಿಣಾಮ ಮಾಡಿಕೊಂಡ್ರೆ ಹೇಗೆ ಅನ್ನೋ ಚಿಂತೆ ನನ್ನನ್ನು ಬಲವಾಗಿ ಕಾಡ್ತಾ ಇದೆ ಗೌರ.
ಮಹಾಂತೇಶನ ಸ್ವಭಾವ ನಾನು ಕಾಣನಿ. ಮೊದಲಿಂದಲೂ ಅತ್ತಿಗೆ ಮೇಲೆ ತುಂಬಾ ಅಭಿಮಾನ ಪ್ರೀತಿ ಇಟ್ಕೊಂಡಿದ್ದಾನೆ. ಈ ಸಲ ಪರೀಕ್ಷೆ ಮುಗಿಸಿ ಯಾವ್ದಾದರೂ ನೌಕರಿ ಹುಡುಕಿ ಅಣ್ಣನ ಅರ್ಧ ಭಾರ ಹೊರೋದಾಗಿ ಹೇಳಿದ್ದಾನೆ.
ಗೌರ, ಜನ್ಮ ಕೊಟ್ಟ ತಂದೆಯಾದ ನಾನು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸಬೇಕಾದದ್ದು ನನ್ನ ಕರ್ತವ್ಯ. ಅವರ ಆಗು ಹೋಗುಗಳನ್ನು ನೋಡ್ಕೊಳ್ಬೇಕಾದದ್ದು ನನ್ನ ಧರ್ಮ ಅಲ್ವೇನೆ?
ಆಗ್ಲಿ, ಮಹಾಂತೇಶನ ವಿದ್ಯಾಭ್ಯಾಸದ ಬಗ್ಗೆ ಚಿಂತೆ ಮಾಡುವ ನೀವು ಮಹೇಶನ ವಿದ್ಯಾಭ್ಯಾಸದ ಬಗ್ಗೆ ಏಕೆ ಚಿಂತೆ ಮಾಡ್ಲಿಲ್ಲ?
ಶಿಕ್ಷಣದಲ್ಲಿ ಮಹಾಂತೇಶನಿಗಿರುವಷ್ಟು ಅಭಿರುಚಿ ಮಹೇಶನಿಗಿಲ್ಲ ಅಂತ ಗೊತ್ತಾದ ಮೇಲೇನೆ ನಾನು ಈ ತೀರ್ಮಾನ ಮಾಡಿದ್ದು. ನೋಡು ಗೌರ, ಕಲೀಲಿಕ್ಕೆ ದುಡ್ಡು ಸಾಕಷ್ಟು ಖರ್ಚಾದ್ರೂ ಚಿಂತೆ ಇಲ್ಲ, ಆದ್ರೆ ಮಗ ಕಲಿತು ವಿದ್ಯಾವಂತನಾಗಿ ಮನೆತನದ ಗೌರವಕ್ಕೆ ಕೀರ್ತಿಯ ಕಳಸ ಬಿಡುವಂತವನಾಗಿರ್ಬೇಕು.
ತಿಂಗಳಿಗೊಮ್ಮೆ ತಪ್ಪದೆ ಸಂಬಳ ಕೊಟ್ಟು ಮನೆ ನಡೆಸುತ್ತಿರುವ ಹಿರಿಯ ಮಗನಿಗಿಂತಲೂ ಕಲಿಯುವ ಕಾಜಿನ ಕಿರಿಯ ಗೊಂಬೆ ಮೇಲೆ ಹೆಚ್ಚು ಮಮತೆ ಇಲ್ಲವೇ ನಿಮಗೆ? ಯಾಕಿಂತ ಸಂಕೋಚಿತ ಭಾವನೆ ನಿಮ್ಮಲ್ಲಿ? ಅವರು ಕಲಿಯೋದನ್ನ ಬಿಟ್ಟು ದುಡಿದೆ ಹೋಗಿದ್ರೆ ನಿಮ್ಮ ಮನೆ ಪರಿಸ್ಥಿತಿ ಏನಾಗುತ್ತಿತ್ತು ಗೊತ್ತೇ?
ಪತಿಯ ಪಕ್ಷ ವಹಿಸಿ ಮಾತನಾಡಲು ಬಂದ ಮಹಾಪತಿವ್ರತೆ, ನಿನ್ನ ಗಂಡ ಓದುವ ಸಮಯದಲ್ಲಿ ಈ ನಿನ್ನ ಮಾವ ದೊಡ್ಡ ಕುಬೇರನಾಗಿದ್ದ. ಇವತ್ತು ನಿನ್ನ ಗಂಡ ನಡೀತಾ ನಡೀತಾ ನೌಕರಿ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾನಲ್ಲ, ಆಗ ನಿನ್ನ ಗಂಡ ಕಾರಿನಲ್ಲಿ ಶಾಲೆಗೆ ಹೋಗ್ತಾ ಇದ್ದ. ಇವತ್ತಿನ ಹಾಗೆ ಮನೆಯಲ್ಲಿ ಒಂದಿತ್ತು ಒಂದಿಲ್ಲ ಅನ್ನುವ ಹಾಗೆ ನಾವು ಊಟನೇ ಮಾಡ್ತಿರ್ಲಿಲ್ಲ.
ಮಾಡಿಟ್ಟ ದಿನಕ್ಕೊಂದು ತರದ ಪಾಯಸದ ಅಡಿಗೆಯನ್ನು ಊಟ ಮಾಡಲು ನಮಗೆ ಬಾಯಿನೇ ಇರಲಿಲ್ಲ.
ಇದ್ದಿದ್ದ ಶ್ರೀಮಂತಿಗೆ ಹೊಗಳೋದು ನಿಮ್ಮ ನಿತ್ಯದ ರೂಢಿಯಾಗಿ ಬಿಟ್ಟಿದೆ. ಪಾಪ ನೀವಾದ್ರೂ ಏನ್ ಮಾಡ್ತಿರೋ? ಇದು ಕಾಸು ಕಳೆದುಕೊಂಡರುಂಟಾದ ಕೆಟ್ಟ ಮೆದುಳಿನ ಪರಿಣಾಮವಿದು.
ಸೊ ನೀನೇ ನಿನ್ನ ಮಾವನವರ ಬಗ್ಗೆ ಈ ರೀತಿ ಲಘುವಾಗಿ ಮಾತನಾಡಬಾರ್ದಮ್ಮ.
ಮತ್ತೇನ್ ಮಾಡ್ಲಿ ಅತ್ತೆ? ಸುಮ್ನೆ ಮಾಡಿರೋದನ್ನ ತಿಂದು ಬೀಳೋದನ್ನ ಬಿಟ್ಟು ಏನಾದ್ರೂ ಒಂದು ವಟ ವಟ ಅನ್ನೋದೇ ಇವರ ನಿತ್ಯದ ರೂಢಿಯಾಗಿದೆ. ಇವತ್ತು ಸಾರು ಆರಿ ಹೋಗಿದೆ, ಅಡಿಗೆ ಎಲ್ಲ ಆರಿ ಹೋಗಿದೆ, ಇವತ್ತು ಊಟ ಸರಿಯಾಗಿಲ್ಲ ಅಂತ ಏನಾದ್ರೂ ಒಂದು ವಟ ವಟ ಅನ್ನೋದೇ ಇವರ ನಿತ್ಯದ ರೂಢಿ ಆಗ್ಬಿಟ್ಟಿದೆ.
ನೋಡಮ್ಮ, ಅವರ ಮೊದಲಿನಿಂದಲೂ ತರತರದ ಪಕ್ವಾನವನ್ನು ಊಟ ಮಾಡಿದವರು. ಈಗ ಒಮ್ಮೆಲೆ ಬಡತನದ ಬರಸಿಡಿಲಿಂದ ಎದೆ ಬಡಿದುಕೊಂಡು ಹಾಗೆಲ್ಲ ಮಾತನಾಡ್ತಾರೆ. ಅವ್ರ ಮಾತನ್ನ ನೀನು ಸಹಿಸ್ಕೊಳ್ಬೇಕಂದ್ರೆ ಇನ್ಯಾರು ಸಹಿಸ್ಕೋಬೇಕಮ್ಮ?
ಮೈ ಮೇಲೆ ಆಭರಣ ಹಾಕಿಕೊಂಡು ಮನೆ ತುಂಬಿಸ್ಕೊಂಡಿದ್ರು ಇನ್ನು ಎಷ್ಟು ಮಾತಾಡ್ತಿದ್ರು. ನಾವಲ್ಲಿ ನಮ್ಮವ್ವ ಉಪವಾಸ ಇರ್ಬೋದು, ಆದ್ರೆ ಈ ಉಪದ್ರ ತಾಳೋದು ಬಹಳ ಕಷ್ಟನೇ.
ನೋಡಿದೇನೆ ನೋಡಿದೇನೆ ಗೌರ, ಅವಳ ವಯಸ್ಸೇನು ಮಾತೇನು? ಏ ಸ್ಥಾನಮಾನಕ್ಕಾದ್ರೂ ಬೇಡವೇನೆ ಗೌರವ?
ಹೋಗ್ಲಿ ಬಿಡಿ, ಅವಳು ಇನ್ನೂ ಚಿಕ್ಕವಳು. ಅವಳ ಮಾತನ್ನ ನೀವು ತಾಳಿಕೊಳ್ಬೇಕಲ್ದೆ ಇನ್ಯಾರು ತಾಳಿಕೊಳ್ಬೇಕು?
ತಾಳಿಕೊಳ್ಳುವ ಮಾತಲ್ಲ ಗೌರ, ಇದು ನನ್ನ ದುರ್ದೈವದ ಫಲಶ್ರುತಿ. ಬಲ ಬಿದ್ದಾಗ ನೆಲವೆದ್ದು ಬಡಿಯಿತು ಎನ್ನುವಂತೆ ಈ ಮನೆಗೆ ಸೊಸೆಯಾಗಿ ನಡೆಯಲು ಬಂದ ಅವಳಿಗೆ ಅಂಜಿ ನಡೆಯುವಂತ ಪರಿಸ್ಥಿತಿ ನನಗೆ ಬಂದ್ಬಿಟ್ಟು. ಏನು ಯಾಕೋ ಮಾಂತೇಶ, ಕಾಲೇಜಿನಿಂದ ಎಷ್ಟು ಬೇಗನೆ ಬಂದ್ಬಿಟ್ಟಿದೆಯಲ್ಲ, ಇಷ್ಟು ಬೇಗನೆ ಬಿಟ್ಬಿಡ್ತಾ ಕಾಲೇಜು?
ಯಾಕಪ್ಪ, ಏನಾಯ್ತು?
ಅಮ್ಮ, ಇದುವರೆಗೂ ಕಾಲೇಜ್ ಫೀ ಹಣ ತುಂಬದೇ ಇದ್ದದ್ರಿಂದ ನನ್ನ ಕ್ಲಾಸ್ನಿಂದ ಹೊರಗೆ ಹಾಕಿದ್ದಾರಮ್ಮ. ಕಾಲೇಜ್ ಫೀ ಹಣ ಕಟ್ಟೋವರೆಗೂ ಕಾಲೇಜಿಗೆ ಬರಬೇಡ ಅಂತ ನನಗೆ ಕಟ್ಟಾಜ್ಞೆ ಮಾಡಿದ್ದಾರೆ.
ಅಯ್ಯೋ ದೇವ್ರೇ, ಎಲ್ಲವನ್ನು ಕಳೆದುಕೊಂಡ ನಮಗೀಗ ಉಳಿದದ್ದು ಈ ಮಹಾಂತೇಶನ ಭವಿಷ್ಯದ ಆಶಾತಂತು ಮಾತ್ರ. ಆದ್ರೆ ವಿಧಿ ಇವತ್ತು ಅದನ್ನೂ ಕತ್ತರಿಸಿ ಹಾಕ್ಬಿಟ್ನೆ.
ಅದಕ್ಕೆ ಎಷ್ಟು ಹಣ ತುಂಬಬೇಕಪ್ಪ?
ಗೌರ, ಹೋಗ ದೂರಿನ ದಾರಿ ಕೇಳಿ ಮಾಡುವುದೇನೆಂಬಂತೆ ಕೈಯಲ್ಲಿ ಬಿಡಿಗಾಸು ಇಲ್ಲದ ನೀನು ಅವನ ಫೀಸಿನ ಮೊತ್ತವನ್ನರಿತು ಮಾಡುವುದಾದ್ರೂ ಏನಿದೆಯೇ? ಮಾಡುವುದಾದ್ರೂ ಏನಿದೆ? ಹುಚ್ಚಿ, ಎಲ್ಲ ವಿಷಯಗಳಿಗೂ ತಿಲಾಂಜಲಿ ಏನೆತ್ತು ಬಿಡು. ಬಂದದ್ದು ಬರಲಿ, ಗುರುವಿನ ದಯೆಯೊಂದಿರಲಿ. ಯಾಕೆ ಯಾಕೆ ನಡೆದು ಬಂದ ಬಾಳಿನ ಹಾದಿಯಲ್ಲಿ ಬಡತನದ ಬೇಗೆ ನಿನಗೆ ದಣಿವು ನೀಡಿಲ್ವೇನೆ? ನಿನ್ನ ಜೀವ ಸಾವು ಬಯಸುತ್ತಿಲ್ವೇನೆ?
ಇಲ್ಲ ಸ್ವಾಮಿ, ಇಲ್ಲ. ಈ ಸಭೆ ಇದ್ದು ಜಯಿಸಬೇಕೆಂದು ಹೇಳುವಂತೆ ಎಷ್ಟೇ ಕಷ್ಟ ಬಂದರೇನು, ಬೇಗನಿಗೆ ಜೀವ ಬೆಂದರೇನು, ದೋಣಿ ಸಾಗಲಿ ಮುಂದಕ್ಕೆ ಎಂದು ಹೇಳೋದೇ ಒಳ್ಳೇದಲ್ಲವೇ? ಆದ್ರೆ ಒಂದಿಲ್ಲ ಒಂದು ದಿನ ಬೆಳಕು ಕಾಣಲಾರದೆ ಈ ಬಾಳ ಮರ ಭೂಮಿಯ ಕಾಳ ರಾತ್ರಿಯಲ್ಲಿ.
ಹುಚ್ಚಿ, ಸುತ್ತಮುತ್ತಲೂ ಕತ್ತಲೆಯೇ ಮುಸುಕಿಕೊಂಡಿರುವಾಗ ಬೆಳಕಿನ ಕಿರಣ ಕಾಣಬೇಕೆನ್ನುವ ನಿನ್ನ ಮಂದಮತಿಯನ್ನ ಕಂಡು ನನಗೆ ನಗೆ ಬರುತ್ತಿದೆ ಗೌರ. ಏ ಗೌರ, ದುರ್ದೈವ ಒಂದು ಸಲ ಕಾಡತೊಡಗಿದರೆ ಕಷ್ಟಗಳು ಒಂದರ ಮೇಲೊಂದರಂತೆ ಸಮುದ್ರದ ಅಲೆಗಳು ಬಂದ ಹಾಗೆ ಬಂದು ಅಪ್ಪಳಿಸುತ್ತವೆ. ವಿಧಿಯ ಕೈ ಮೇಲಾದಾಗ ಮಾನವೀಯ ಶಕ್ತಿ ಸೋತು ಸೋಲನ್ನ ಶರಣಾಗತಿಯನ್ನು ಹೊಂದಲೇಬೇಕು ಗೌರ, ಹೊಂದಲೇಬೇಕು.
ನನ್ನಿಂದ ಎಷ್ಟಪ್ಪ ನಿಮಗೆ ತೊಂದ್ರೆ?
ಛೇ ಛೇ, ಹಾಗೆಲ್ಲ ಅನ್ಬಾರ್ದಪ್ಪ. ಬಳ್ಳಿಗೆ ಕಾಯಿ ಅಂತಾದ್ರೂ ಭಾರವಾದಿತ್ತೇನೋ ಕಂದ.
ನಿಜ ಮಹಾಂತೇಶ, ನಮಗೇನೇ ತೊಂದರೆ ಆಗಲಿ ನೀನು ಮಾತ್ರ ಓದಬೇಕು. ಓದಿ ದೊಡ್ಡ ಪದವಿಯನ್ನ ಪಡೆದು ಈ ಮನೆತನದ ಗೌರವದ ಗೋಪುರಕ್ಕೆ ಕೀರ್ತಿಯ ಕಳಸ ಇಡುವ ಸತ್ಪುತ್ರ ನೀನಾಗಬೇಕು. ನಿನ್ನಣ್ಣ ಮಹೇಶನಾಗಿ ವಿದ್ಯಾಹೀನನಾಗಿ ಹೆಂಡತಿಯ ಕೈಗೊಂಬೆಯಾಗಿ ಮಾತ್ರ ಬದುಕಬೇಡ.
ಮಾತಿಗೊಮ್ಮೆ ಹೆಂಡತಿ ಕೈಗೊಂಬೆ, ಹೆಂಡತಿ ಕೈಗೊಂಬೆ ಅಂತ ಹಂಗಿಸ್ತಾ ಇರುವ ನೀವು ಅವರನ್ನ ಯಾವ ಮಾತನ್ನ ನಡೆಸ್ಕೊಟ್ಟಿದ್ದಾರೆ ನೀವು ಹೇಳಿ? ನಾನೇನಾದ್ರೂ ಅವರನ್ನ ನನ್ನ ಅಂಕಿತದಲ್ಲಿ ಇಟ್ಟುಕೊಳ್ಳಲು ಬಯಸಿದ್ದೇನೆ?
ಮಹೇಶನನ್ನ ಎಂದೋ ನಿನ್ನ ಅಂಕಿತದಲ್ಲಿಟ್ಟುಕೊಳ್ಳಲು ಬಯಸಿರುವೆ. ಅಷ್ಟೇ ಅಲ್ಲ, ಈ ಮನೆಯವರೆಲ್ಲರೂ ನಿನ್ನ ತಾಳಕ್ಕೆ ತಕ್ಕಂತೆ ಕುಣಿಬೇಕು ಅಂತ ಬಯಸ್ತಾ ಇದೀಯಾ. ಅದಾವ ವಿಷಗಳಿಗೆಯಲ್ಲಿ ನನ್ನ ಮಗನ ಕೈ ಹಿಡಿದು ಈ ಮನೆಗೆ ಕಾಲಿಟ್ಟೆಯೋ ನಾ ಕಾಣೆ.
ಮಾವನವರೇ, ನಾಲ್ಗೆನ ಹತೋಟಿಯಲ್ಲಿ ಇಟ್ಕೊಂಡು ಮಾತನಾಡಿ, ಇಲ್ಲದಿದ್ರೆ ಪರಿಣಾಮ ನೆಟ್ಟಗಾಗ್ಲಿಕ್ಕಿಲ್ಲ.
ಏನೇ ಕೈಯಾಳಿ, ನಿನಗೆ ಜನ್ಮ ಕೊಟ್ಟ ತಂದೆ ವಯಸ್ಸಿನವನಾದ ನನಗೆ ಕೈ ಬಳೆ ಏರಿಸಿ ಎದುರು ಮಾತಾಡ್ತಾ ಇದ್ದೇನೆ ನಿನ್ನ.
ಏನಿದು ನಿಮ್ಮ ಹುಚ್ಚಾಟ?
ಇದು ಹುಚ್ಚಾಟವಲ್ಲ ಗೌರ, ಹೇಸಿ ಬದುಕಿನ ವಿಕಟಟ್ಟ ಹಾಸ. ಕರುಣೆ ಇಲ್ಲದ ದೈವ ನಮ್ಮ ಬಾಲಿಗೆ ಬಗೆದ ಮೋಸ ಗೌರ, ಮೋಸ.
ಸರ್ಸು, ನೀನೇ ಸ್ವಲ್ಪ ಒಳಗ್ ಹೋಗಮ್ಮ.
ಹೌದಮ್ಮ, ನೀವೇನೇ ಅಂದ್ರೆ ಅನ್ಸ್ಕೊಂಡು ನಾನೇ ಒಳಗ್ ಹೋಗ್ತೀನಿ. ಯಾಕಂದ್ರೆ ನಾನೊಬ್ಳು ಬಿಟ್ಟು ಬಿದ್ಬಿಟ್ಟಿದ್ರು ನಾನು ಅನ್ಸ್ಕೊಳಕ್ ನಿಮ್ಮ ಕೈಯಾಗ ಬರೀ ಒಳಗ್ ಹೋಗುವ.
ನೋಡಿ, ಇನ್ನೊಬ್ಬರ ಮಕ್ಕಳ ಮೇಲೆ ಹಾಗೆಲ್ಲ ಕೈ ಮಾಡಬಾರ್ದು.
ಗೌರ, ಅವಳು ಮನೆಗೆ ನಡಿಲಿಕ್ಕೆ ಬಂದು 2 ವರ್ಷ ಆದ್ರೂ ಇನ್ನೂ ಅವಳು ಚಿಕ್ಕವಳೇನೆ. ನೀನ್ ಈ ರೀತಿ ಮುದ್ದಿನ ಸೊಸೆ ಮುದ್ದಿನ ಸೊಸೆ ಅಂತ ರಮಿಸ್ತಾ ಬಂದಿರೋದ್ರಿಂದಲೇ ಅವಳು ನಮ್ಮೆಲ್ಲರ ತಲೆ ಮೇಲೆ ಕುಳಿತು ಮೆಣಸು ಮೆಣಸು ಹರಿತಾ ಇದ್ದಾಳೆ.
ನೀವು ಸುಮ್ಮನೆ ಆಗಿದೆಯಪ್ಪ. ಕಲಿಯೋದಕ್ಕೆ ನಾನು ಯಾವ್ದಾದ್ರೂ ಒಂದು ಮಾರ್ಗ ಮಾಡ್ಕೋತೀನಿ. ಕಲಿಯೋಕೆ ಹಣ ಸಿಗದೆ ಹೋದ್ರೆ ಕಲಿಯೋದನ್ನ ಇಲ್ಲಿಗೆ ನಿಲ್ಲಿಸ್ಬಿಡ್ತೀನಿ.
ಮಾಂತೇಶ,
ಗೌರ, ನಾನು ಆ ದಿನನೇ ಪಡ್ಕೊಂಡೆ, ಈ ಹೆಣ್ಣನ್ನ ನಮ್ಮ ಮಗ ಮಹೇಶನಿಗೆ ತೆಗೆದುಕೊಳ್ಳೋದು ಬೇಡ ಅಂತ ಹೇಳಿದ್ರೆ ನನ್ನ ಮಾತೆಲ್ಲಿ ಕೇಳಿದೀರಿ ನೀನು? ರೇ, ಹುಡುಗಿ ಚೆನ್ನಾಗಿದ್ದಾಳ್ರಿ, ಗುಣವಂತಿಯಾಗಿ ಕಾಣಿಸ್ತಾ ಇದ್ದಾಳೆ ಅಂತ ಅವಳನ್ನ ತೆಗೆದುಕೊಂಡು ನನ್ನ ಮಗ ಮಹೇಶನಿಗೆ ಮದುವೆ ಮಾಡಿ ಅವನ ಜೀವನ ಹಾಳು ಮಾಡಿಬಿಟ್ಟೆ ಅಲ್ವೇ? ಇವಳನ್ನ ಬಿಟ್ರೆ ನಮ್ಮ ಮಹೇಶನಿಗೆ ಬೇರೆಲ್ಲೂ ಕನ್ಯಾ ದೊರೀತಾ ಇರ್ಲಿಲ್ವೇನೆ?
ದೊರೀತಿತ್ತು, ದೊರೀತಿತ್ತು. ದೊರೆಯುವಂತಿದ್ರೆ ಇಲ್ಲಿ ಈ ಸೌಭಾಗ್ಯ ಉಣ್ಣಲು ನಾನೇ ಬರ್ಬೇಕಾಗಿತ್ತು. ಬಡ್ಕೊಂಡೆ ನಮ್ಮ ಅಪ್ಪನಿಗೆ, ಇಂಥ ದರಿದ್ರ ಸಂಬಂಧ ನಮಗ ಬೇಡ ಅಂತ. ಎಲ್ಲಿ ನನ್ನ ಮಾತು ಕೇಳ್ತಾನೆ? ಇಂಥ ದರಿದ್ರ ಸಂಬಂಧಕ್ಕೆ ನನ್ನನ್ನು ಕೊಟ್ಟು ತಾನು ಸತ್ತು ಸ್ವರ್ಗ ಸೇರಿದ ನಮ್ಮಪ್ಪ. ಎಷ್ಟು ದಿನದಿಂದ ಕಾದು ಕುಳಿತಿತ್ತು ಈ ದರಿದ್ರ ಸಂಬಂಧ ನನ್ನ ಪಾಲಿಗೆ.
ಸರ್ಸು, ಪತಿವ್ರತೆ ಆದ ಹೆಣ್ಣು ಮಕ್ಕಳಿಗೆ ಪತಿಗ್ರಹದ ಮೇಲೆ ತುಂಬಾ ಅಭಿಮಾನ ಪ್ರೀತಿ ಇರ್ಬೇಕಮ್ಮ.
ಅದು ಗಂಡನ ಮನೆ ಬೇಕಾದವ್ರಿಗೆ ಮಾತ್ರ.
ಅಂದ್ರೇನೆ ಈ ಮನೆ ನಿನಗೆ ಬೇಡವಾಗಿದೇನೆ?
ಈ ಮನೆಯಲ್ಲಿ ನನಗೆ ಯಾವ ಮಾನ ಸನ್ಮಾನ ಕಾದಿದೆ ಅಂತ ನಾನು ಈ ಮನೆ ಸವಾಸ ಬಯಸ್ಲಿ ಅತ್ತೆ?
ಗೌರ, ಮೊದಲೇ ಇದು ಕೆಸರು, ಕೆಸರಿನ ಮೇಲೆ ಕಲ್ಲು ಬಿಸಾಕಿದ್ರೆ ಅದು ತಿರುಗಿ ನಮ್ಮ ಮುಖಕ್ಕೇನೆ ಸಿಡಿಯುತ್ತೆ. ಮಾನ ಬಿಟ್ಟು ವರ್ತಿಸಲು ಸಿದ್ಧಳಾಗಿ ನಿಂತಿರೋ ಇವಳ ಜೊತೆ ಮಾತಾಡ್ತಾ ನಿಂತ್ರೆ ನಮ್ಮ ಗೌರವ, ನಮ್ಮ ಮಾನನೇ ಹಾಳಾಗಿ ಹೋಗ್ಬಿಡುತ್ತೆ. ಸುಮ್ಮನಾಗು.
ಮನೆಗೆ ಬಂದವ್ರಿಗಂತೂ ತನ್ನ ಹಾಕಲಕ್ಕೂ ಗತಿ ಇಲ್ಲದ ಈ ಮನೆಯಲ್ಲಿ ಮಾನವಂತರಂತೆ ಮಾನವಂತರು. ಹಾಗೆ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗ್ಬೇಕು ನಿಮಗೆ.
ನೋಡಮ್ಮ ಸರ್ಸು, ಹೆಣ್ಣು ಹುಟ್ಟಿದ ಮನೆಯನ್ನು ಬಿಟ್ಟು ಗಂಡನ ಮನೆಗೆ ಬಂದ ಮೇಲೆ ಅಲ್ಲಿ ಅತ್ತೆ ಮಾವಂದಿರ ಸೇವೆ ಮಾಡುತ್ತಾ ಪತಿ ಹೃದಯವನ್ನು ಗೆದ್ದು ವಂಶೋದ್ಧಕರ ಅನ್ನದ ಸತ್ಪುತ್ರನನ್ನು ಹೆತ್ತು ಪತಿಗೆ ಅರ್ಪಿಸುವುದೇ ಹುಟ್ಟಿ ಬಂದ ಹೆಣ್ಣಿನ ಶ್ರೇಷ್ಠ ಕರ್ತವ್ಯವಮ್ಮ.
ಚಿಕ್ಕಪ್ಪ,
ಏನಾತ್ ಬಂಗಾರ?
ಚಿಕ್ಕಪ್ಪ, ನನಗಂತೂ ಈ ಮನೇಲಿ ಕಾಲ ಕಳೆಯಲು ಒಂದು ನಿಮಿಷ ಕೂಡ ಆಗೋದಿಲ್ಲ. ನನಗಂತೂ ಸಾಕಾಗಿ ಹೋಗಿದೆ,
ನಿನಗೂ ಸಾಕತ್ತ?
ಸಾಕಾಗಿದೆ.
ನಿಮಗ್ರಿ ಕಲ್ಯಾಣ ಶೆಟ್ರ
ನಮಗ ಸೋಮಣ್ಣ ಶೆಟ್ರ, ಹೆಂಗೋ ಬಂದಿರಿ, ಕರ್ಕೊಂಡು ಹೋಗ್ಬಿಡ್ರಪ್ಪ ನಿಮ್ಮ ಮಗಳನ್ನ ನಿಮ್ಮ ಮನೆಗೆ.
ಹೊಯ್ಕೋರಿ ನಿಂತಿವ್ರ ಮುಂದೆ. ಅಕ್ಕಲ್ಕೋಟ್ ಸ್ಟೇಷನ್ದಾಗ ಬಸ್ ತಪ್ಪಿಸ್ಕೊಂಡು ನಡ್ಕೋತ ಇಲ್ಲಿವರೆಗೆ ಬಂದು ಮಗಳ ಮನ್ಯಾಗಿದ್ದು ಉಂಡು ತಿಂದು ಹೋಗ್ಬೇಕಂದ್ರ ನನಕ್ಕಿಂತ ಮೊದಲು ಇದಿ ಬಂದು thanks ಬನ್ನಿ ಅಲ್ಲಗತ್ತದ ಇಲ್ಲಿ. ಎಂಥ ಟೈಮ್ ಸುರುಮ್ ಇರ್ಬೇಕು ಇದು. ನಮ್ಮ ಬಂಗಾರ ಅಂತ ಹುಡುಗಿ ಕಣ್ಣಾಗ ನೀರು ಬರ್ತಾವಂದ್ರ ನಮ್ಮ ಹೊಟ್ಯಾಗ ಬೆಂಕಿ ಹಾಕಿ ಖಾರ ಕಲಸ್ದಂಗ ಆಗ್ತದ.
ಚಿಕ್ಕಪ್ಪ,
ನಮ್ಮ ಕರ್ಮ ಇದು, ನಮ್ಮ ಕರ್ಮ.
ನಿಮ್ಮ ಕರ್ಮ ಅಲ್ರಿ ಅಪ್ಪ, ನಿಮ್ಮ ಕರ್ಮ ಅಲ್ಲ. ದೇವರಂತ ನಮ್ಮ ಮಗನಿಗೆ, ಸಂಭಾವಿತ ಮಗನಿಗಿಂತ ರಾಕ್ಷಸಿ ಅಂತ ನಿಮ್ಮ ಮಗಳನ್ನು ತಗೊಂಡು ಮದುವೆ ಮಾಡಿದ್ವಲ್ಲ, ಇದು ನಮ್ಮ ಕರ್ಮ.
ಏನ್ ಸಂಭಾವಿತ ನಿಮ್ಮ ಮಗ?
ಏನ್ ಮಾತಾಡ್ತೀರಿ? ಬಾಯಿ ತೊಳ್ಕೊಂಡು ಮಾತಾಡ್ರಿ. ನೋಡ್ರಿ, ನಮಗೇನು ಹತ್ತಾರು ಹೆಣ್ಣಿಲ್ಲ, ಇರೋದ ಒಂದು ಹೆಣ್ಣು. ನೀವು ಕುಡು ಕಾಟಕ್ಕೆ ಬಾಯಿ ಬಿದ್ದು ಉರ್ಲಾಕೊಂಡು ಕರೆಂಟ್ ಹಿಡಿದು ಸತ್ತಳು. ನಾ ಹೇಳಿ ಕೇಳಿ BJP ಅಧ್ಯಕ್ಷದೀನಿ.
ನಾ ಗೀಚಿ ಬಿಟ್ಟು ಕಾಗದಂದ್ರ ರಾಮಬಾಣ ಇದ್ದಂಗ. ಬಿಡೋತಿರೇನು ಬಾಂಬೆಕೊಂದು, ಪುಣಾಕೊಂದು, ದಿಲ್ಲಿಗೊಂದು. ಬಿಡಬಾರ್ದ ಬಿಟ್ರೆ ಯಾರಿಗೆ ಬಿಡಲ್ಲ, ಹೊಳೆ ಬಂದು ನನಗ ಬಿಡಿಬೇಕು.
ರೀ ಸೋಮಣ್ಣ ಶೆಟ್ರೆ, ವಯಸ್ಸಿಗೆ ಬಂದಿರೋ ಮಗಳನ್ನ ಈ ರೀತಿ ಮೇಲ್ಗಟ್ಟಿ ಮಾತಾಡೋದು ಒಳ್ಳೇದಲ್ರಿ.
ಯಾಕೆ ಒಳ್ಳೇದಲ್ಲ?
ಈಗ ಅವಳೆಲ್ಲಿದ್ದಾಳೆ?
ಗಂಡನ ಮನ್ಯಾಗ.
ಗಂಡನ ಮನೆಯಲ್ಲಿರೋ ಹೆಣ್ಣಿಗೆ ತವರು ಮನೆಯವರ ಸಲಿಗೆ ಅಷ್ಟೊಂದು ಯೋಗ್ಯವಾದದ್ದಲ್ಲ.
ಯಾಕೆ ಯೋಗ್ಯ ಅಲ್ಲ? ಹೆಣ್ಮಕ್ಳು ಸುಖ ದುಃಖ ವಿಚಾರ ಮಾಡೋದು ತಾಯಿ ತಂದೆಗಿರ್ಲಾರ್ದೆ ಅಲ್ಲಿ ದಾನಶೆಟ್ಟಿ ಅನ್ನೋ ಅಂಗಡಿಯವನಿಗಿರ್ತದ? ಏನ್ ಆಮ್ಲೆಟ್ ಗಾಡಿಯವ್ರಿಗೆ ಇರ್ತದ? ಏನು ಮಾತಾಡ್ತೀರಿ? ಬಂಗಾರ ಅಂತ ಹುಡುಗಿ ಕಣ್ಣಾಗ ನೀರು ಬರ್ತಾವಂದ್ರ ನಮ್ಮ ಹೊಟ್ಯಾಗ ಬೆಂಕಿ ಹಾಕದಂಗಲ್ಲ ಕತ್ತದ.
ಯಪ್ಪ, ನಿಮ್ಮ ಮಗಳ ಕಣ್ಣಾಗ ನೀರ? <laughs> ನಿಮ್ಮ ಮಗಳ ಕಣ್ಣಾಗ ನೀರು ಹಾಕಕ್ಕೆ ಅಲ್ಲ, ಎಲ್ಲರೂ ಕಣ್ಣಾಗ ನೀರು ಹರ್ಸಕ್ಕಿ.
ಈ ಮಾತು ವಾಪಸ್ ತಕೋರಿ ನೀವು. ಅವ್ರಪ್ಪ ಸತ್ತಾಗ ಇಡೀ ಊರು ಮಂದಿ ಹೊಯ್ಕೊತ್ತಿದ್ರು. ಈಕಿ ಕಣ್ಣಾಗ ಒಂದ್ ಹನಿ ನೀರು ಬಂದಿದ್ದಿಲ್ಲ. ಮಂದಿ ಬೈತಾರಂತ ಚೂಟಿ ಚೂಟಿ ಅಳಿ ಸಿನ್ನಿದಕ್ಕ.
ಸತ್ಯ ನಿಮ್ಮ ಬಾಯಿಂದನೇ ಬರುತ್ತೆ ಮತ್ತೆ.
ನಾನು ಮರ್ಯಾದೆ ಕಳ್ಯಾಕ್ ಬಂದೇನೆ ಇಲ್ಲಿ?
ಅಲ್ಲ, ನಮ್ಮ ಮನಿತನ ಏನು ಪದ್ಧತಿ ಅದ ಹೇಳಕತ್ತೀನಿ.
ಎಂತ ಪದ್ಧತಿ ನಿಂದು?
ಹೋಗ್ಲಿ ಬಿಡಿ ಸೋಮಣ್ಣನವ್ರೆ, ನಮ್ಮ ಸೊಸೆ ಕಷ್ಟ ಸುಖ ನಮಗ್ ಸಂಬಂಧಪಟ್ಟಿದ್ದು. ಪಾಪ ಶಿವಾಧೀನರಾದ ನಿಮ್ಮ ಅಣ್ಣನವ್ರನ್ನ ಏಕ್ ನಿಂದಿಸ್ತೀರಾ?
ಈ ಮಾತಿಗೆ ಒಂದು ಚಮಚ ಕೊಡ್ತೀನಿ ಅವ.
ಏನು?
ಮರ್ಯಾದೆ.
ಹೌದು, ಈಗ ಯಾವ ಕೆಲ್ಸದ ಮೇಲೆ ಬಂದಿದ್ದೀರಾ?
ಮೊನ್ನೆ ಮಳಿ ಬಂದು ಭೂಮಿ ಹಸಿಯಾಗ್ಯದೇವ. ಶೇಂಗಾದ ಬೀಜ ಬಿತ್ತಬೇಕಂತ ಬೀಜ ಖರೀದಿ ಬಂದಿದ, ಬಸ್ ತಪ್ತು ನಡ್ಕೋತ ಊರಿಗೆ ಬಂದಿ ನೋಡ್ಯಾವ.
ಹೌದಾ?
ಕಾಲ ಬಹಳ ಕೆಡ್ತ್ರಿ.
ಕೆಟ್ಟ ಬಿಟ್ಟತ್ರಿ, ಏನು ಉಳ್ದೈತಿ ಈಗ?
ಕೈಯಾಗ ಸಾಮಾನು ಹಿಡ್ಕೊಂಡು ತಿರುಗಾಡಿದ್ರೆ ಯಾರು 10 ರೂಪಾಯಿ ಕೊಡಲಾಗ್ಯಾರ.
ಆ.
ಬಂಗಾರ ಸಾಮಾನು ಇವ. ನಾನು ಹೆಣ್ತೀವಿ ಎರಡು ಬೋರ್ಮಾಳ, ಒಂದು ಅಜ್ಜಿ ಟಿಕ್ಕೆ, ಒಂದು ಲಾಕೆಟ್ ಹಿಡ್ಕೊಂಡು ತಿರುಗಾಡಿದ್ರೆ ಯಾರು ಕೊಡಲಾಗ್ಯಾರ. ಡೂಪ್ಲಿಕೇಟ್ ತಂದವನೇನು ಒರಿಜಿನಲ್ ಅದ ಅಂತೇಳಿ. ಕಡೆಗೆ ಒಬ್ಬಾಕಿ ಗಂಡ ಸತ್ತು ಮುದುಕಿಗೆ ಹವಾ ಹಾಕಿ ತೆಳಗೆ ಒಯ್ದು ಮ್ಯಾಲ ಒಯ್ದು ಇವು ಒಂದು 50,000 ತರಬೇಕಾದ್ರೆ ಹೊಯ್ಕೋ ಬಡ್ಕೋ ಆಗ್ಯದ. ಏನು ಕೇಳ್ತೇವ?
ಹೌದ್ರಾ? ನಿಮ್ ಮನೆಯಲ್ಲಿ ಎಲ್ಲಾರು ಚೆನ್ನಾಗಿದ್ದಾರಾ?
ಎಲ್ಲಾರು ಆರಾಮದ್ರ ನನಗ ಆರಾಮಿಲ್ಲವ.
ನಿಮ್ ಮಗ ಶಿವಮೂರ್ತಿ ಹೇಗಿದ್ದಾನೆ?
ಎಂಥ ತಪ್ಪು ಹೊತ್ತನಾಗ ಎಂಥ ಪಿಂಡ್ರಿ ಮಗನ ನೆನೆಸ್ತೇವ. ಹುಡುಗ ದಾರಿ ಬಿಟ್ಟದ್ರಿ.
ಯಾಕ್ ಚಿಕ್ಕಪ್ಪ, ಶಿವಮೂರ್ತಿ ನಿನ್ ಮಾತ್ ಕೇಳ್ತಿಲ್ಲ?
ಹುಡ್ಸಿದ ದೇವ್ರ ಮಾತ ಕೇಳಲ್ಲ, ನನ್ನ ಮಾತು ಕೇಳ್ತಾನ. ಹೊತ್ತು ಮುಣುಗ್ತ 5 ಆಯ್ತಂದ್ರ ಹುಡುಗರು ಕರ್ಕೊಂಡು ಪೀಕ್ ಜಾಲಿಯಾಗ ಹೋಗಿ ಅಂದರ್ ಬಾರ್ ಹೊಡಿತಾನ.
ಇಸ್ಪೀಟ್ ಆಡ್ತಾನ.
ನಿನ್ನವನ ಬೀಗ್ರಿಗೆ ಗೊತ್ತಾಗಬಾರ್ದು. ನಮ್ಮ ಹಲಕಟಗಿರಿ ನಮ್ಮ ಹತ್ರ ಇರ್ಬೇಕು. ನಾವೇನು ಆಡಿಲ್ಲ, ಆಡಿ ಊರಿಗೆ ವಜ್ಜಾಗೆ ಊರು ಬಿಟ್ಟು ಹೋಗಿವ್ ನಾವು. ಹಂಗೆ ಆಡ್ಲಿ, ಹೆಂಗೆ ಆಡ್ಬೇಕು? ಪಾಸೆ ಹಜಾರ್ ಇಟ್ಕೊಂಡು ಹೋಗಿ ಪಾಸೆ ಬಂದು ಅಂದ್ರೆ ಎದ್ದು ಬರಬೇಕು. ಸೋತೆ ಅಂದ್ರೆ ಒಂದು ನಾಲ್ಕೈದು ಜೋಡಿ ಚಪ್ಪಲ್ ಕದ್ಕೊಂಡ್ ಬರಬೇಕು. ಹಿಂಗೆ ಆಡಿದ್ರೆ ಯಾರು ಬೇಡ ಅಂತಾರೆ? ಹೊತ್ತು ಮುಣಗನ ನೈಟಿ ಇರ್ಲಾರ್ದೆ ಮಕ್ಕಳದ ಇಲ್ಲವ.
ಅವ್ವ ಶರೆ ಕುಡಿತಾನ.
ಕುಡಿತಾನ, ನುಂಗುತ್ತಾನ ನುಂಗುತ್ತಾನ.
ಅವನಿಗೇನ್ ಬಂತ ದೊಡ್ಡ ರೋಗ? ನಮ್ಮ ಮನೆತನದ ಮರ್ಯಾದೆ ಕಳೆಯುವಂತ ದುಶ್ಚಟ ಕಲ್ತಾನೆ ಆ ನಮ್ಮ ತಮ್ಮ. ಚಿಕ್ಕಪ್ಪ, ನೀನ್ ಯಾವ್ದಕ್ಕೂ ವಿಚಾರ ಮಾಡ್ಬೇಡ. ಈ ಸಲ ಊರಿಂದ ಬರ್ಬೇಕಾದ್ರೆ ಶಿವಮೂರ್ತಿನ ನಮ್ಮ ಮನೆಗ್ ಕರ್ಕೊಂಡ್ ಬಾ. ನಾನು ಅವನಿಗೆ ಸರಿಯಾಗಿ ಬುದ್ಧಿ ಹೇಳಿ ಕಳಿಸ್ತೀನಿ.
ಕಳಿಸಿ ಕೊಡ್ತೀನಿ. ನಿನ್ನ ಬುದ್ಧಿ ಅವನಿಗರೆ ಕಲಸು, ಅವನ ಬುದ್ಧಿ ನೀರೇ ಕಲಿ.
ತಗೊಂಡು ಹೋಗಿ ಬ್ಯಾಗ.
ಯಾಕ?
3 ದಿನ ನಳನೇ ಬಂದಿಲ್ಲ ನಮ್ಮ ಊರಾಗ. ನಿಮ್ಮ ಮೌನ್ 2 ಸೀರೆ 2 ಲಂಗ, ನನ್ನ 2 ದೋತ್ರ ಚಡ್ಡಿ ಅದಾವ. ಹಿಂಡಿ ಹಾಕು, ಹೋಗ ಮುಂದೆ ತೊಗೊಂಡು ಹೋಗ್ತೀನಿ.
ನಿಮ್ಮ ಮನೆ ಇಲ್ಲೇ ಐತಲ್ಲ, ಹೋಗಿ ಕೊಟ್ಟು ಹೋಗಿ. ನನಗೇನ್ ಎತ್ತಿ ಒಗದ್ ಹಾಕ ಕುತ್ಕೊಂಬಂದೆ ಅದು ಬ್ಯಾಗ.
ನಮ್ಮ ಹೊಟ್ಯಾಗ ಹೆಂಗೆ ಹುಟ್ಟಿದೀನಿ?
ನೀ ಹೆಂಗ್ ಕಡಿದ್ರೆ ಹಂಗ ಹುಟ್ಟಿನ.
ಅವು ಹೆಂಗೆ ಕುಂತಾವ ನೋಡು, ಗೂಗಿ ಕಾಗಿ.
ಕೂಳ್ ಕಾಣ್ಲಾರ್ದಂಗ್ ಕುಂತಾವು.
ನಿಮ್ಮವ್ವ ಶೇಂಗಾದುಂಡಿ, ಬುಂದೇದುಂಡಿ, ಕರ್ಚಿಕಾಯಿ, ಕರ್ದಂಟ ಕಳಿಸ್ಯಾಳ.
ಹೌದಾ?
ಅವು ಎಂದು ತಿಂದವು ಇಲ್ಲಿ ಯಾರಿಗೆ ಗೊತ್ತು. ಅವ್ದ್ರ ಮುಂದೆ ತಿಂದಿ ಅಂದ್ರೆ ನಿನ್ನ ಹೊಟ್ಟೆ ಕಡಿತದ.
ಯಪ್ಪ, ಮೊದ್ಲ ಸೊರಿ ಸಣ್ಣಾಗಿನ್ನ.
ಮೊದಲ ಸ್ವರ್ಗ ಯವ್ವ ಎಂಥ ಮಾತ, ತೊಗರಿ ಕಟ್ಟಿಗೆ ಆದಂಗೆ ಆಗಿದೆ ಬಿಡು ನೀನು.
ಹ್ಞೂನಪ್ಪ.
ಇದು ಒಯ್ ಕುಳ್ಳು ಬಡಿಯಕ್ಕೆ ಹೋತಿಲ್ಲ ಹಿತ್ತಲ್ದಾಗ, ಉಡ್ಯಾಗ ಉಂಡಿ ಕಟ್ಕೊಂಡು ಹೋಗು.
ಹಾ.
ಒಂದು ಕೈಯಲ್ಲಿ ಹೆಂಡಿ ತೊಗೊಂಡು ಕುಳ್ಳು ಬಡಿ, ಒಂದು ಕೈಲಿ ಉಂಡಿ ತಿನ್ನು. ಹೆಂಡಿ ತೊಗೊಂಡು ಕುಳ್ಳ ಬಡಿ, ಒಂದು ಕೈಲಿ ಉಂಡಿ ತಿನ್ನು. ಮತ್ತು ಉಂಡಿ ಬಿಟ್ಟವಿ ಹೆಂಡಿ ತಿಂದಿ ಬಂಗಾರ
ಹೇಗೆ ಸರಿ.
ತಗೊಂಡು ಹೋಗ್ಯವ. ಏನ್ ಹೇಳಿ ಮತ್ತೇನಂತೀರಿ ಕಲ್ಯಾಣ ಶೆಟ್ರ? ಕಾಲ ಬಹಳ ಸುಮಾರದ್ರಿ. ಮೊದಲು ಹ್ಯಾಂಗಿತ್ರಿ ಕಾಲ? ಎಲ್ಲಿ ಹೋಗ್ತಾನ್ರಿ
ಕಾಲೇಜ್ಗೆ
ಸಣ್ಣವ?
ಸಣ್ಣವನೇ ಕಾಲೇಜ್ಗೆ ಹೋತಾನ, ದೊಡ್ಡವ ನೌಕರಿ ಮಾಡ್ತಾನ.
ಯಾಕೆ ಸಾಲಿ ಕಲಿಸಿ ರೊಕ್ಕ ಹಾಳು ಮಾಡ್ತೀರಿ? ಎಲ್ಲಾರ ಅವನವನ್ ಬಿಡಿ ಅಂಗಡಿ ಬಾಳಿ ಹಣ್ಣ ಮಾರಕತ್ತೀರಿ, ದಿನ ಒಂದ್ ತಿನ್ಸಿ ತರ್ತಾವ ಮನೀಗ. ಎಷ್ಟು ದೊಡ್ಡ ಮನಿ ಕಟ್ಸಿರಿ, ಒಂದು ಗೂಟ ಬಡಿಸಿಲ್ಲಲ್ಲ ಗ್ವಾಡ್ಯಾಗ.
ನೆನಪಾಗಲಿಲ್ರಿ ಅವ. ಏನ್ ಚಿಂತೆ ಮಾಡ್ಬೇಡ್ರಿ, ನಿಮ್ಮಂತ ಬೀಗರು ಬರ್ತೀರಿ ಅಂತ ಹೇಳಿ ಒಂದು 7-8 ಇಂಗಳು ಗೂಟ ಕೆತ್ತಿಸಿಟ್ಟಿನಿ.
ಅಂದ್ರ ನಾವ ಬಂದು ಬಡ್ಕೊಂಡು ಹೊತ್ಕೊತ ಹೋಗೋಣ ಕಡೆ.
ಇಲ್ಲಿಲ್ಲ, ನನ್ನ ಸಣ್ಣ ಮಗ ಮಾಂತೇಶಿಗೆ ಹೇಳಿನಿ, ನಿಮಗೆ ಎಲ್ಲಿ ಬೇಕು ಹೇಳ್ರಿ, ಅಲ್ಲೇ ಗೂಟ ಬಡಿತನ, ಬಡಿಸ್ಕೊಂಡು ಹೋಗಕತ್ರ.
ಏನ ಉತ್ತಿ ಬೀಗ್ರದಿರಿ.
ಗೌರ, ಮಹಾಂತೇಶನ ವಿದ್ಯಾಭ್ಯಾಸವನ್ನು ಅರ್ಧಕ್ಕೆ ನಿಲ್ಲಿಸಲಿಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ. ಕಾಲೇಜಿನ ಫೀ ಹಣ ತುಂಬದೆ ಕಾಲೇಜಿನಲ್ಲಿ ಪ್ರವೇಶ ದೊರೆಯುವಂತಿಲ್ಲ. ಫೀ ಹಣ ತುಂಬಬೇಕು ಅಂದ್ರೆ ಕೈಯಲ್ಲಿ ಬಿಡಿ ಕಾಸು ಇಲ್ವಲ್ಲೇ.
ನೋಡಿ, ಮಹೇಶ್ನಾದ್ರೂ ಮನೆಗ್ ಬರ್ಲಿ, ಅವನ್ ಏನ್ ಹೇಳ್ತಾನ ನೋಡೋಣ.
ಹಾ,
ನಮ್ ಚಿಕ್ಕಪ್ಪ ಇವತ್ತು ಇಲ್ಲೇ ಇರ್ತಾರೆ. ಊಟ ಮಾಡಿ ಅವ್ರ ಊರಿಗೆ ಹೋಗೋದು. ಮನೇಲಿ ಅಡಿಗೆ ಮಾಡ್ಬೇಕಂದ್ರೆ ಅಕ್ಕಿ ಎಲ್ಲ ಖಾಲಿ ಆಗಿದೆ. ಅನ್ನ ಇರ್ಲಾರ್ದಾರೆ ಯಾವತ್ತು ಊಟನೇ ಮಾಡಿಲ್ಲ.
ನಮ್ಮ ಮನೆಗೆ ಬಂದವರು ನಾವೇನು ಊಟ ಮಾಡ್ತೀವೋ ಅವರು ಅದನ್ನೇ ಊಟ ಮಾಡಬೇಕು.
ತಮ್ಮ ಮನೇಲಿ ಅನ್ನದ ಕೊರತೆ ಆಗಿ ನಿಮ್ಮ ಮನೇಲಿ ಅನ್ನ ತಿನ್ಲಿಕ್ಕೆ ಬಂದಿಲ್ಲ. ಬಂದವ್ರಿಗೆ ಊಟ ಮಾಡ್ಸೋದಕ್ ಮನಸ್ಸಿದೆ ಇಲ್ಲ ಹೇಳಿ, ಇಲ್ಲದ್ರೆ ವಾಪಸ್ ಹೋಗ್ತಾರೆ.
ನಾನು ಯಾಕೆ ಹೇಳಿ, ನೀನೇ ಹೇಳಿ ವಾಪಸ್ ಕಳಿಸ್ಬಿಡು.
ಬಂದು ವಾರದಲ್ಲಿ 3 ಸಲ ಅನ್ನ ಕತ್ತರಿಸ್ಲಿಕ್ಕೆ ಈ ಮನೆಯನ್ನು ಧರ್ಮಛತ್ರ ಅಲ್ಲ.
ಸ್ವಾಮಿ, ಹಾಗೆಲ್ಲ ಅನ್ಬಾರ್ದು.
ನೀನು ಸುಮ್ಮನಿರು ಗೌರ. ನಮ್ಮ ಕಷ್ಟಗಳೇ ನಮಗೆ ಹಾಸಿ ಬದಿಯಲು ಸಾಕಷ್ಟಿರುವಾಗ ವಾರದಲ್ಲಿ 3 ಸಲ ಮಗಳ ನೆಪ ಮಾಡಿಕೊಂಡು ಬಂದು ಆದ್ರಾತಿಥ್ಯ ಪಡೆಯಲಿಕ್ಕೆ ಇವರಪ್ಪನೇನು ಈ ಮನೆಯಲ್ಲಿ ದುಡಿದಿಟ್ಟು ಸತ್ತಿಲ್ಲ.
ಮನೆಗ್ ಬಂದವ್ರಿಗಂತೂ ತನ್ನ ಹಾಕಲಕ್ಕೂ ಗೊತ್ತಿಲ್ಲದ ಈ ಮನೆಯಲ್ಲಿ ಆದ್ರ ಅತಿಥ್ಯ ನಡೀತಂತೆ. ಆದ್ರ ಅತಿಥ್ಯ ಹೇಳಿ ಅತ್ತೆ, ಏನ್ ಮಾಡ್ಬೇಕು?
ನೋಡಮ್ಮ, ಸ್ವಲ್ಪ ತಾಳು. ಅವ್ರಿಗೆ ಆಗುವಷ್ಟು ಅಕ್ಕಿಯನ್ನು ಎಲ್ಲಾದ್ರೂ ಸಾಲ ಮಾಡಿ ತರ್ತೀನಿ. ಆವರೆಗೆ ನೀನು ಕಾಫಿ ಮಾಡಿಕೊಡು.
ಅಷ್ಟ್ ಮಾಡಿ ಪುಣ್ಯ ಕಟ್ಕೋರಿ.
ಗೌರ ಬೇಡ, ಗೌರ ಬೇಡ.
ಯಾಕೆ ಸ್ವಾಮಿ?
ಎಷ್ಟು ದಿನ ಅಂತ ನೀನು ಅವರಿವರು ಅಲ್ಲಿ ಸಾಲ ಮಾಡ್ತೀಯ? ನಿನ್ನ ಅಮೃತಮಯವಾದ ಹಸ್ತಗಳನ್ನ ಅದೆಷ್ಟು ದಿನ ಅಂತ ಅವ್ರಿವ್ರ ಮನೆಯಲ್ಲಿ ಅರೆಪಾವು ಅಕ್ಕಿಗಾಗಿ ಕೈ ಚಾಸ್ತೀಯ? ಯಾರಿಗಾಗಿ, ಏತಕ್ಕಾಗಿ, ಯಾವ ಸುಖಕ್ಕಾಗಿ?
ನನ್ನ ಮನೆಯ ಗೌರವ ಕಾಪಾಡ್ಲಿಕ್ಕೆಂದು ಸ್ವಾಮಿ. ಮನೆಗೆ ಬಂದ ಬೀಗರಿಗೆ ತುತ್ತನ್ನ ಹಾಕಲಾರ್ದ ದರಿದ್ರದೆಂದು, ಪತಿ ಪುತ್ರರ ಹೆಸರಿಗೆ ಕಲಂಕ ಹತ್ತಬಾರದೆಂದು ಮತ್ತೊಬ್ಬರ ಬಾಗಿಲಿಗೆ ಹೋಗಿ ಅಂಗಲಾಚುವೆ ಸ್ವಾಮಿ, ಅಂಗಲಾಚುವೆ.
ಸಿರಿತನವಿದ್ದಾಗ ಈ ಮನೆಯ ಗೃಹಲಕ್ಷ್ಮಿಯಾಗಿ ಗೌರವದಿಂದ ಬಾಳಿ ಬದುಕಿದ ನನ್ನ ಹೆಂಡತಿ ಇಂದು ಅರೆಪಾವು ಅಕ್ಕಿಗಾಗಿ ಕಂಡು ಕಂಡವರ ಮನೆಯ ಮುಂದೆ ನಿಂತು ಕೈ ಚಾಚಿ ಬೇಡುವಂತಾಯ್ತೆ. ಒಂದು ಕಾಲದಲ್ಲಿ ಯಾವ ಸಂಘದ ಪ್ರೆಸಿಡೆಂಟನಾಗಿ ನಾನು ಮೆರೆದಿದ್ದೆನೋ, ಇಂದು ಅದೇ ಸಂಘದಲ್ಲಿ ನನ್ನ ಹಿರಿಯ ಮಗ ಮಹೇಶ ಕೆಳದರ್ಜೆಯ ನೌಕರನಾಗಿ ದುಡಿಯುವಂತಾಯ್ತೆ. ಯಾವ ಶಾಲೆಯ ವಾರ್ಷಿಕೋತ್ಸವದಲ್ಲಿ ಹಾರ ತುರಾಯಿಗಳನ್ನು ಹಾಕಿಸಿಕೊಂಡು ಅತಿಥಿಯಾಗಿ ಮೆರೆದಿದ್ದೆನೋ, ಇಂದು ಅದೇ ಕಾಲೇಜಿನ ಫೀ ಹಣ ತುಂಬಲಿಕ್ಕಾಗದೆ ನನ್ನ ಕಿರಿಯ ಮಗ ಮಹಾಂತೇಶ ಶಿಕ್ಷಣಕ್ಕೆ ಶರಣು ಹೊಡೆಯುವಂತಾಯ್ತೆ. ದೇವ್ರೇ ದೇವ್ರೇ, ಈ ಕಲ್ಯಾಣ್ ಶೆಟ್ಟಿ ನಿನಗೇನು ಅನ್ಯಾಯ ಮಾಡಿದ್ದ ಅಂತ ನನಗೆ ಈ ರೀತಿ ತೊಂದರೆ ಕೊಡ್ತಾ ಇದೀಯಪ್ಪ. ನಮಗೆ ಬಂದಿರೋ ಕಷ್ಟ, ನೀ ಕೊಡ್ತಾ ಇರೋ ಕಷ್ಟ ನಿನಗಿನ್ನೂ ಮನಸ್ಸಿಗೆ ತೃಪ್ತಿ ನೀಡಿಲ್ವೇನಪ್ಪ?
ಬಾಬಾ, ನಮ್ ಚಿಕ್ಕಪ್ಪ ಕಾಫಿ ಕುಡಿಯೋದು ಕರೀತಾ ಇದಾರೆ, ಬನ್ನಿ.
ನೀ ಕಾಫಿ ಯಾರಿಗೆ ನಿಮ್ಮ ಚಿಕ್ಕಪ್ಪಗ ಮಾಡಿದ ಹೌದಲ್ಲ?
ಹೌದು,
ಡಬರಿ ಗಟ್ಲೆ ಮಾಡಿದ ಹೌದಲ್ಲ?
ಒಂದ್ ಬೊಗಣೆನೇ ಹೇಳ್ತೀನಿ ನಾನು.
ಹಾ, ಬೋಗಣಿನೇ ಬಾಯಿಗೆ ಹಚ್ಚಿಬಿಡು ನಿಮ್ಮ ಚಿಕ್ಕಪ್ಪಗ, ಕುಡಿದು ತೃಪ್ತಿ ಹೊಂದ್ಲಿ.
ಮನೆಯವ್ರನ್ನ ಬಿಟ್ಟು ಅವ್ರೊಬ್ರೆ ಹೇಗ್ರಿ ಕುಡಿತಾರೆ?
ನಾನು ಇಲ್ಲಿ ಕುಡಿದಿಲ್ಲ.
ಅದೆಲ್ಲ ನನಗೆ ಗೊತ್ತಿಲ್ಲ. ಕಪ್ಪಿಗೆ ಕಾಫಿ ಹಾಕಿಟ್ಟಿದ್ದೀನಿ, ಬಂದು ಕುಡೀರಿ.
ಬರ್ರಿ ಬೀಗ್ರ, ನಿಮಗ್ ಬಿಟ್ಟು ನಾವು ಒಬ್ರೇ ಕುಡಿಯಕ್ಕೆ ಬರ್ತದ?
ನಾನೆಲ್ಲ ಕುಡಿತಿದ್ರೆ ಆಗಿ ಕುಡಿಯೋದು ಬಿಟ್ಬಿಟ್ಟಿನಿ.
ಮತ್ತೆ ನಾವು ಕುಡಿತೀವೇನ್ರಿ? ನಾವು ಬಿಟ್ಟಿವಿ, ಪುಕ್ಷಟ್ಟಿ ಸಿಕ್ಕರಟ್ಟೆ ತಗೋತೀವಿ.
ಮನಸ್ಸು ಒಪ್ಪುತ್ತಲ್ಲಿ ನಿಮ್ದು ಇಂಥದ್ದೆಲ್ಲ ಹೇಳಕ್ ಅದಕ್ಕೆ.
ಆದ್ರೆ ನೀವು ಕುಡಿಯೋದು ಬಿಟ್ಟರು ನಾವು ಹ್ಯಾಂಗ ಕುಡಿತೀವಿ ಅನ್ನೋದು ನಮ್ಮ ಮುಂದೆ ಕುಂತು ನೋಡ್ರಿ.
ನೀವು ಕುಡಿಯೋದನ್ನ ನಾನು
ನೋಡ್ಬೇಕು. ನೋಡಿ ನೋಡಿ ಒಮ್ಮೆ ತಗೊಳಕ್ಕೆ ನಿಮಗೂ ಶುರು ಆಗುತ್ತೆ.
ಆಯ್ತು, ನಡಿ, ಬರ್ರಿ.
ಹೋಗಿ.